ರನ್ನನ್ನು ಒಂದು ಪ್ರದರ್ಶಿಕೆಯನ್ನು ಕಾನ್ಸೆಪ್ಟನ್ನು ಅಳವಡಿಸ್ಕೊಂಡು ಅದರ ರನ್ನನ್ನು ಸುತ್ತಲೂ ಒಂದು ಫ್ಲವರ್ಗಳ ಎಕ್ಸಿಬಿಟ್ಗಳನ್ನ ಅರೇಂಜ್ಮೆಂಟ್ಗಳನ್ನ ಮಾಡಿಕೊಂಡು ಅದಕ್ಕೆ ಒಂದು ಫೌಂಟೇನ್ ಟೈಪ್ ಮಾಡಿ ನೋಡೋಕ್ಕೆ ಅದನ್ನು ಫೋಕಲ್ ಪಾಯಿಂಟ್ ಅನ್ನುವಂಗೆ ಅದನ್ನು ಅಳವಡಿಸ್ಕೊಂಡಿವಿ. ಇದರಲ್ಲಿ ಮತ್ತೆ ನಮ್ಮ ಇಲಾಖೆಯಲ್ಲಿ ತಾಂತ್ರಿಕವಾಗಿ ಒಳಪಡುವಂಥ ನಾವು ವೆಜಿಟೇಬಲ್ ಕಾರ್ವಿಂಗ್ ಮಾಡಿದ್ದೀವಿ. ಅಂದರೆ ಕಲ್ಲಂಗಡಿ ಹಣ್ಣನ್ನು ನಾವು ಉಪಯೋಗಿಸ್ಕೊಂಡು ಅದರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ರನ್ನ ಆಗಿರ್ಬೋದು ಅಥವಾ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಇಂಥ ಎಲ್ಲ ಒಂದು ನಾಡಿನ ಎಲ್ಲ ಒಂದು ಸಾಧಕರ ಒಂದು ಚಿತ್ರಣವನ್ನು ಬಿಡಿಸಿ ಅದನ್ನು ಕಾಯಿಪಲ್ಲೆಯಲ್ಲಿ ಎಲ್ಲರಿಗೆ ಅದನ್ನು ಎದ್ದು ಕಾಣುವಂಗೆ ಅದನ್ನು ನಾವು ಇಲ್ಲಿ ಸಾಲಾಗಿ ಅದನ್ನು ಅರೇಂಜ್ಮೆಂಟ್ ಮಾಡಿದ್ದೀವಿ. ಅದೇ ರೀತಿ ಕುಬ್ಜ ಪ್ಲಾಂಟ್, ಮಿನಿಯೇಚರ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ ನಾವು. ಅವನ್ನ ಬೋನಸಾಯಿ ಅಂದರೆ ಒಂದು ಇದರಲ್ಲಿ ನಾವು ಬಹುವಾರ್ಷಿಕ ಬೆಳೆಗಳನ್ನು ಆಲದ ಗಿಡ ಆಗಲಿ ಅಥವಾ ಪೊಮೊಗ್ರಾನೆಟ್ ಆಗಲಿ ಅಂಥ ಗಿಡಗಳನ್ನು ನಾವು ಒಂದು 10-15 ವರ್ಷಕ್ಕೆ ನಾವು ನೋಡಿದ ತಕ್ಷಣ ಒಂದು 10-15 ವರ್ಷದ ಹಿಂದಿನ ಗಿಡಗಳು ಕಾಣಬೇಕು, ಆ ರೀತಿ ಅಂತ ಒಂದು ಕುಬ್ಜ ಪ್ಲಾಂಟ್ಗಳ ಒಂದು ಪ್ರದರ್ಶಿಕೆಗಳನ್ನ ನಾವು ಅಳವಡಿಸ್ಕೊಂಡಿವಿ. ಮುಂದೆ ಈಗ ಬಹುಮುಖ್ಯವಾಗಿ ಸಿರಿಧಾನ್ಯ ಕಾನ್ಸೆಪ್ಟ್ ಎಲ್ಲರಿಗೂ ಗೊತ್ತೈತಿ. ಅದು ಸಾಕಷ್ಟು ಪೋಷಕಾಂಶಗಳನ್ನು ಮನುಷ್ಯಗೆ ರೋಗಗಳನ್ನು ನಿವಾರಕ ಶಕ್ತಿಯನ್ನು ಹೊಂದಿರ್ತೈತಿ. ಅದರಲ್ಲಿ ಸಿರಿಧಾನ್ಯಗಳಿಂದ ಬುದ್ಧ, ಬಸವ, ಅಂಬೇಡ್ಕರ್ ಮೂರ್ತಿಯನ್ನು ಇದನ್ನು ಮಾಡಿದರೆ ಸುತ್ತಲೂ ಹೂವಿನ ಪ್ರದರ್ಶಕಗಳನ್ನ ನಾವು ಏರ್ಪಡಿಸಿವಿ. ನಂತರ ರನ್ನನ ಗದಾಯುದ್ಧ, ರನ್ನನ ಪುಸ್ತಕಗಳನ್ನು ಪ್ರದರ್ಶಿಕೆಯಾಗಿ ಬಳಸ್ಕೊಂಡಿದ್ದೀವಿ. ಅದೇ ರೀತಿ ರನ್ನನ ಬೆಳಗಲಿ ಊರಲ್ಲಿ ಇರ್ತಕ್ಕಂಥ ಅಮೃತೇಶ್ವರ ದೇವಾಲಯವನ್ನು ಒಂದು ಬಡಿಗೇರ್ ಅಂತ ಹೇಳಿ ಇವರು ಅದನ್ನು ತಮ್ಮ ರಂಗೋಲಿ ರೂಪದಲ್ಲಿ ಅದನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು ಸಾಕಷ್ಟು ಜನ ಅದನ್ನು ಭಾಳ ಎಲ್ಲರೂ ಅದನ್ನು ಲೈಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಈ ಜಿಲ್ಲಾದ್ಯಂತ ಬಹುಮುಖ್ಯವಾಗಿ ಮುಧೋಳ್, ಜಮಖಂಡಿ, ಬೀಳಗಿ ಸುತ್ತಮುತ್ತಲ ಏನು ರೈತರದಾರ ಅವ್ರ ಕಡೆಯಿಂದ ದ್ರಾಕ್ಷಿ, ಆಮೇಲೆ ತರಕಾರಿ, ಇತರೆ ಎಲ್ಲ ನಮ್ಮ ತೋಟಗಾರಿಕೆ ಬೆಳೆಗಳನ್ನು ಪ್ರದರ್ಶಿಕೆಯಾಗಿ ನಾವು ಅಳವಡಿಸ್ಕೊಂಡಿವಿ. ಮುಂದೆ ನಮ್ಮ 3F ಸಾಕಷ್ಟು, ಯಾಕಂದರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಇಡೀ ರಾಜ್ಯದಲ್ಲಿ ತಾಳೆ ಬೆಳೆಗೆ ಫಸ್ಟ್ ಇರೋದರಿಂದ ಸೊ ತಾಳೆ ಬೆಳೆ ಅದರದ್ದು ಅವೇರ್ನೆಸ್ಸನ್ನು ನಾವು ರೈತರಿಗೆ ಕೊಡಬೇಕಂತೇಳಿ, ಅದರ ಜೊತೆಗೆ ಇಲಾಖೆ ಸ್ಕೀಮ್ಗಳನ್ನ ಅವೇರ್ನೆಸ್ ಕೊಡಬೇಕಂತೇಳಿ ನಾವು ಇಲ್ಲಿ ಅದರದ್ದೊಂದು ಪ್ರದರ್ಶಿಕೆಗಳನ್ನ ಅಳವಡಿಸ್ಕೊಂಡಿವಿ. ಅದೇ ರೀತಿ ಮುಧೋಳದ ನಾಯಿ ಎಲ್ಲರಿಗೂ ಗೊತ್ತಿರುತ್ತೆ, ಇಡೀ ಜಗತ್ತಿನಾದ್ಯಂತ ಹೆಸರುವಾಸಿಯಾದ ನಮ್ಮ ಮುಧೋಳ ನಾಯಿಯನ್ನು ನಾವು ಪ್ರದರ್ಶಿಕೆ ರೂಪದಲ್ಲಿ ಇಟ್ಕೊಂಡು ಸುಧಾರಣೆ ಇವತ್ತು ಸುತ್ತಲೂ ಎಲ್ಲರನ್ನೂ ಇಲ್ಲಂದ್ರೆ ಒಂದು 1500 ಆ್ಯನ್ಯುವಲ್ಸ್ ಗಿಡಗಳನ್ನು ನಾವು ಇದನ್ನು ಮಾಡಿ ಸುತ್ತಮುತ್ತಲು ಅಲಂಕರಿಸಿ ಇದು ಒಂದು ಪ್ರದರ್ಶಿಕೆಯನ್ನು ಎಲ್ಲರಿಗೂ ಒಂದು ಅನುಕೂಲ ಆಗಲಿ, ಎಲ್ಲರೂ ಒಂದು ಅದನ್ನು ನೋಡಿ ಆನಂದಲಿ ಅನುಭವಿಸಲಿ, ಇಲಾಖೆ ಬಗ್ಗೆ ಎಲ್ಲರಿಗೂ ಒಂದು ಅವೇರ್ನೆಸ್ ಹೋಗಲಿ ಅನ್ನೋ ದೃಷ್ಟಿಯಿಂದ ನಾವು ಈ ತೋಟಗಾರಿಕೆ ಫಲಪುಷ್ಪ ಪ್ರದರ್ಶನ ಇಲ್ಲಿ ಏರ್ಪಡಿಸಿವಿ ಸರ್.
ಸರ್, ಈಗ ಮುಖ್ಯವಾಗಿ ನೀವು ತಾಳೆ ಬೆಳೆ ಅದನ್ನ ಹೇಳಿದ್ರಿ. ಈಗ ತಾಳೆ ಬೆಳೆಯ ವಿಶೇಷತೆ ಮತ್ತು ರೈತರಿಗೆ ಏನಾರ ಅದ್ರದ್ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಏನು ಕೊಡ್ತೀರಾ ಸರ್?
ಇಲ್ಲಿ ಏನಿದೆ ಸರ್, ನಮ್ಮಲ್ಲಿ 3F ಅಂತಂದು ಆಯಿಲ್ ಪಾಮ್ ಕಂಪ್ನಿ ಒಂದು ಸಹಭಾಗಿತ್ವದ ಇಲಾಖೆಯಲ್ಲಿ ನಾವು ತಾಳೆ ಬೆಳೆಯನ್ನು ನಾವು ಇದನ್ನು ಮಾಡ್ತಿದ್ದೀವಿ. ಸೊ ನಮ್ಮ ಇಲಾಖೆ ವತಿಯಿಂದನೂ ಒಂದು ತಾಂತ್ರಿಕ ಜ್ಞಾನವನ್ನು, ಅಂದರೆ ಅವ್ರು ರೈತರು ಹಚ್ಕೊಳ್ಳೋಕೆ ಮುಂದೆ ಬಂದರೆ ನಮ್ಮ ಇಲಾಖೆಯಿಂದನೇ ಸೀಡ್ಲಿಂಗ್ಸ್ ಕೊಡ್ತಾ ಇದ್ದೀವಿ. ಇಲಾಖೆಯಿಂದ ಒಂದು 3-4 ವರ್ಷ ಮೇಂಟೆನೆನ್ಸ್ ಕೊಡ್ತಾ ಇದ್ದೀವಿ. ಅಂದರೆ ಇದು ತಾಳೆ ಬೆಳೆ 3F ಕಂಪ್ನಿಯವರ ಸಹಯೋಗದೊಂದಿಗೆ ಇಲಾಖೆಯೊಂದಿಗೆ ಒಡಬರಿಗೆ ಕೂಡ್ಕೊಂಡು ನಾವು ಅದನ್ನು ಕಾರ್ಯನ ನಿರ್ವಹಿಸ್ತಾ ಇದ್ದೀವಿ. ಸೊ ಅವರಿಗೆ ಫ್ರೀ ಸೀಡ್ಲಿಂಗ್ಸ್ ಕೊಡ್ತೀವಿ, 4 ವರ್ಷ ನಿರ್ವಹಣೆ ಕೊಡ್ತೀವಿ. ಅದಕ್ಕೆ ತಾಂತ್ರಿಕ ಇದನ್ನು ಏನು ಬೇಕು ಅದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಈಗ ತಮಗೆಲ್ಲ ಗೊತ್ತಿರುವಂತೆ ಸಾಕಷ್ಟು ಆಯಿಲ್ ಪಾಮ್ ಸಾಕಷ್ಟು ಒಂದು ಪ್ರಚಾರವನ್ನು ಪಡಿತಾ ಇದೆ. ಅದರ ಎಣ್ಣೆ ಏನಿದೆಲ್ಲ ಸಾಧಾರಣ ಈಗ ನಾವು ಅದನ್ನು ಸಹಾಯಧನವಾಗಿ ಅದನ್ನು 3ರಿಂದ 4 ವರ್ಷ ಇಳುವರಿ ಬಂದ ತಕ್ಷಣ ಅದನ್ನು ಒಂದು ಟನ್ನಿಗೆ, ಪ್ರತಿ ಟನ್ನಿಗೆ ಇಲ್ಲಾಂದ್ರೆ ಈಗ 13ರಿಂದ 16 ಸಾವಿರವರೆಗೂ ಒಂದು ಸಪೋರ್ಟ್ ಪ್ರೈಸ್ ಮುಖಾಂತರ ಅದು ಈಗಾಗಲೇ ಅದು ನಾವು ತಗೋತಾ ಇದ್ದೀವಿ. ಅದನ್ನು ಖರೀದಿ ಮಾಡಿದ ತಕ್ಷಣ ರೈತರಿಗೆ ಅದು ನಮ್ಮ ಇಲಾಖೆ ಇದರಿಂದ ಪೇಮೆಂಟ್ ಹೋಗ್ತಾ ಇದೆ. ಸೊ ಅದರದ್ದು ಇಲಾಖೆ ಬಗ್ಗೆ ಇಲ್ಲ, ಅದು ಆಯಿಲ್ ಪಾಮ್ ಬಗ್ಗೆ ಸಾಕಷ್ಟು ನಾವು ಜನರಿಗೆ ನಮ್ಮ ಕಂಪ್ನಿ ಮುಖಾಂತರ ಅಥವಾ ನಮ್ಮ ಸಿಬ್ಬಂದಿ ಮುಖಾಂತರ ನಾವು ಅವೇರ್ನೆಸ್ ಕೊಡ್ತಾ ಇದ್ದೀವಿ sir.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.